ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ತುಂಬ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ನಾನು ಮೆಂತ್ಯ ಪಲಾವ್ ಮಾಡತ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ಅಕ್ಕಿ ನೆನ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಇಲ್ಲಿ ಟೊಮೊಟೊ, ಈರುಳ್ಳಿ, ಥೋಡೆ ಕರಿಪತ್ತ ಮತ್ತು ಹಸಿಮೆಣ್ಸಿನ್ಕಾಯಿ ಇವೆಲ್ಲ ತೊಗೊಂಡು ಇಟ್ಕೊಂಡಿನಿ ನೋಡ್ರಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಇಲ್ಲೊಂದು ಸ್ವಲ್ಪ ಮೆಂತ್ಯ ತೊಗೊಂಡು ಇಟ್ಕೊಂಡಿನಿ ನೋಡ್ರಿ. ಮೆಂತ್ಯ ಪಲಾವ್ ಮಾಡೋ ಕಡೆ ಮೆಂತ್ಯ ತೊಗೊಂಡು ಇಟ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬರ್ರಿ. ಈಗ ಆಯಿಲ್ ಹಾಕ್ಲತ್ತೀನಿ ನೋಡ್ರಿ. ಇಲ್ಲೊಂದು ಬಾಣಲೆ ಇಟ್ಕೊಂಡಿನಿ, ಅದಕ್ಕೆ ಕುಕ್ಕನ ಅಯ್ಯೋ. ಫ್ರೆಂಡ್ಸ್, ಇವೆಲ್ಲ ತರಕಾರಿ ಈಗ ತೊಗೊಂಡು ಬಂದಿದ್ದೆವು. ಅದ್ರ ಕಡೆಯಿಂದ ಪಲಾವ್ ಮಾಡತ್ತೀನಿ ಇವತ್ತು ಮೆಂತ್ಯ ಪಲಾವು.
ಪಲ್ಯ ಭೀ ಐತಿ, ಅದ್ರಾಗಿಂದೆ ಸ್ವಲ್ಪ ತೊಗೊಂಡು ಮೆಂತ್ಯ ಪಲಾವ್ ಮಾಡತ್ತೀನಿ.
ಈಗ ಇದಕ್ಕೆ ಸ್ವಲ್ಪ ಒಂದು ನಾಲ್ಕು ಚಕ್ಕೆ, ಸ್ವಲ್ಪ ಜೀರಾ, ಒಂದೆರಡು ಲವಂಗ, ಆನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಸ್ವಲ್ಪ ಕರಿಪತ್ತ, ಒಂದೆರಡು ಪಲಾವ್ ಎಲೆ ಹಾಕಾರಿ. ಚೆನ್ನಾಗಿ ಮಿಕ್ಸ್ ಮಾಡಿರಿ. ಸ್ವಲ್ಪನೇ ಸ್ವಲ್ಪ ಅಲ್ಲ ಪೇಸ್ಟ್ ಅದ ನೋಡ್ರಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋರಿ. ಇದು ಟೊಮೆಟೊ ಅಂದ್ರೆ ಭಾಳ ಹಾಕೊಂಡು ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾವು ತೊಳ್ಕೊಂಡು ಇಟ್ಕೊಂಡಿರುವಂತಹ ಮೆಂತ್ಯ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆದಾಗ ಫ್ರೈ ಆಯ್ತಂದ್ರೆ ಅದಕ್ಕೆ ನೀರು ಹಾಕೋಬೇಡಂತ. ನೀರು ಹಾಕೋಬೇಡ್ರಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಇದಕ್ಕೆ ಸ್ವಲ್ಪ ಮಸಾಲ ಹಾಕಾರಿ, ಗರಂ ಮಸಾಲ, 1 ಟೀ ಸ್ಪೂನ್ ಧನಿಯಾ ಮಸಾಲ. ಖಾರ ಹಾಕೊಂಡ್ರೆ ಹಾಕೋಬೇಕು, ನಾ ಖಾರ ಹಾಕ್ಲತ್ತಿಲ್ಲ ಏನಿಲ್ಲ. ಬನ್ನಿ ಫ್ರೆಂಡ್ಸ್, ಈಗ ನೀರು ಕುದಿಲತ್ತವ. ಈಗ ತೊಳ್ಕೊಂಡಿರುವ ಅಕ್ಕಿ ಅದ್ರೊಳಗೆ ಹಾಕೋಣಂತ. ಬರೀ ಅಕ್ಕಿ ಹಾಕೊಂಡು ಬಿಟ್ಟಿದ್ದೀನಿ ನೋಡ್ರಿ ಇದ್ರಾಗ. ಆ ನಂತರ ಮತ್ತು ಇದ್ರ ಮೇಲೆ ಸ್ವಲ್ಪ ಮುಚ್ಚಿಕ್ಕರಿ, ಆ ನಂತರ ಮತ್ತೆ ತೋರಿಸ್ತೀವಿ. ಆಲ್ಮೋಸ್ಟ್ ರೆಡಿ ಆಗಿದೆ ನೋಡ್ರಿ. ಇನ್ನೊಂದು ಸ್ವಲ್ಪ ಆದ್ರೆ ರೆಡಿ ಆಯ್ತದ ನೋಡ್ರಿ, ಎಷ್ಟು ಮಸ್ತಾಗಿ ಕಾಣ್ತೈತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಮುಚ್ಚಿ ಆಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ನೋಡ್ರಿ ಹೆಂಗಾಗ್ಯದಂತ. ವಾ, ಸೂಪರಾಗಿ ಬಂದಿದೆ ಪಲಾವ್. ನೋಡ್ರಿ ಎಷ್ಟು ಮಸ್ತಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಒಂದ್ಸಲ ಟ್ರೈ ಮಾಡಿರಿ, ಭಾಳ ಸಖತ್ತಾಗಿ ಬಂದಿದೆ. ನಮ್ಮ ವಿಡಿಯೋ ಯಾರ್ಯಾರು ನೋಡಿರಿ ಅವರಿಗೆಲ್ಲ thank you so much friends. Thank you, thank you so much.